ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು.
ಪಟ್ಟಣದ ಬಾಗೂರು ರಸ್ತೆಯಲ್ಲಿನ ಅರಳಿ ಮರದ ಬಳಿ ಪ್ರತಿಷ್ಠಾಪಿಸಲಾಗಿದ್ದ ಗಣೇಶ ಮೂರ್ತಿ ನಾಪತ್ತೆ, ದುಷ್ಕರ್ಮಿಗಳಿಂದ ಕಳವು, ಸ್ಥಳದಲ್ಲಿ ಬಿಗುವಿನ ವಾತಾವರಣ. ಸ್ಥಳಕ್ಕಾಗಮಿಸಿದ ಪೊಲೀಸ್ನವರು ತನಿಖೆಯನ್ನ ಕೈಗೊಂಡು ದುಷ್ಕರ್ಮಿಗಳನ್ನ ಬಂಧಿಸುವಂತೆ ಸ್ಥಳೀಕರ ಆಗ್ರಹ. ದೇಶದಲ್ಲಿ ಎನ್ಡಿಎ ಮೈತ್ರಿಕೂಟದ ಸರ್ಕಾರ ಅಸ್ತಿತ್ವಕ್ಕೆ ಮೈತ್ರಿ ಪಕ್ಷವಾದ ಜೆಡಿಎಸ್ ಪಕ್ಷದಿಂದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ. ನುಗ್ಗೇಹಳ್ಳಿಯಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಕಾರ್ಯಕರ್ತರು, ಮುಖಂಡರು. ತಾಲೂಕಿನ ಹಿರಿಸಾವೆ ಹೊನ್ನೇನಹಳ್ಳಿಯಲ್ಲಿ ಹೆಬ್ಬಾರಮ್ಮನ ಉತ್ಸವ. ಹೊನ್ನೇನಹಳ್ಳಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾಗಿ ನಡೆದ ಉತ್ಸವ, ನೂರಾರು ಭಕ್ತರು ಭಾಗಿ. ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ ಬಡ ಜೈನ ವಿದ್ಯಾರ್ಥಿಗಳಿಗಾಗಿ ಕಾಳಲಾದೇವಿ ಕನ್ಯಾಶ್ರಮ ಉದ್ಘಾಟನೆ. ಧರ್ಮವು ಪ್ರತಿಯೊಬ್ಬರಿಗೂ ಶಿಕ್ಷಣವನ್ನ ನೀಡುತ್ತದೆ ಮತ್ತು ಜೀವನದ ಧಾರ್ಮಿಕ ದೃಷ್ಟಿಯನ್ನ ಬೆಳೆಸುವ ಮೂಲಕ ಆತ್ಮವಿಶ್ವಾಸ ಬೆಳೆಸುತ್ತದೆ ಎಂದ ಉದ್ಘಾಟಕರು.
ವಾರ್ತೆಗಳ ವಿವರ. ಪಟ್ಟಣದ ಬಾಗೂರು ರಸ್ತೆಯಲ್ಲಿನ ಅರಳಿ ಮರದ ಬುಡದಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ಗಣೇಶ ಮೂರ್ತಿಯನ್ನ ದುಷ್ಕರ್ಮಿಗಳು ಕದ್ದೊಯ್ದಿದ್ದು ಆತಂಕಕ್ಕೆ ಗುರಿ ಮಾಡಿದೆ. ಮುಸ್ಲಿಂ ಮತಬಾಂಧವರೇ ಹೆಚ್ಚಾಗಿರುವ ಬಾಗೂರು ರಸ್ತೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಪೊಲೀಸ್ನವರು ಮುಂಜಾಗ್ರತೆಯನ್ನು ವಹಿಸಿದ್ದಾರೆ.
ಪಟ್ಟಣದ ಬಾಗೂರು ರಸ್ತೆಗೆ ಹೊಂದಿಕೊಂಡಂತಿರುವ ಹರಳಿಕಟ್ಟೆಯಲ್ಲಿ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ಸಾರ್ವಜನಿಕರು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಸೇರಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ದರು. ಈ ಮೂಲಕ ಸುತ್ತಮುತ್ತಲ ಜನತೆ ಗಣೇಶನನ್ನ ಪೂಜಿಸುತ್ತಾ ಬಂದಿದ್ದರು. ಕಳೆದ ಮಧ್ಯರಾತ್ರಿ ಯಾರೋ ದುಷ್ಕರ್ಮಿಗಳು ಅಲ್ಲಿನ ಗಣೇಶ ಮೂರ್ತಿಯನ್ನ ಕಳವು ಮಾಡಿದ್ದಾರೆ. ಬೆಳಗ್ಗೆ ವಿಚಾರ ತಿಳಿದ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಗಣೇಶನಿಗೆ ಅರಳಿ ಮರದ ಬುಡದಲ್ಲಿ ಪೀಠವನ್ನ ಸೃಷ್ಟಿಸಿ ಮೂರ್ತಿಯನ್ನಿಡಲಾಗಿತ್ತು. ದುಷ್ಕರ್ಮಿಗಳು ಪೀಠವನ್ನ ಭಗ್ನಗೊಳಿಸಿದ್ದಾರೆ. ಈ ಕುರಿತಾಗಿ ಸ್ಥಳೀಕರು ನಗರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಘಟನಾ ಸ್ಥಳಕ್ಕೆ ಪೊಲೀಸ್ನವರು ಆಗಮಿಸಿ ಪರಿಶೀಲನೆಯನ್ನ ನಡೆಸಿ ಪ್ರಕ್ಷುಬ್ಧ ವಾತಾವರಣಕ್ಕೆ ಕಾರಣವಾಗಿರುವ ಘಟನೆಯಾಗಿರುವುದರಿಂದ ಹೆಚ್ಚಿನ ಬಂದೋಬಸ್ತನ್ನ ಕೈಗೊಂಡಿದ್ದಾರೆ. ಇನ್ನು ಈ ಕುರಿತಾಗಿ ಸ್ಥಳೀಯ ಮುಖಂಡ ಡಿಶ್ ಕುಮಾರ್ ಮಾತನಾಡಿ, ಬಾಗೂರು ರಸ್ತೆಯಲ್ಲಿರುವ ಅರಳಿ ಮರ, ಬೇವಿನ ಮರ ಜಂಟಿಯಾಗಿರುವ ಕಟ್ಟೆಯಲ್ಲಿ ನಾವೆಲ್ಲ ಸೇರಿ ವಿಷ್ಣು ಸೇನಾ ಸಮಿತಿ ಎಂಬ ಸಂಘಟನೆಯನ್ನ ಕಟ್ಟಿಕೊಂಡು ಇಪ್ಪತ್ತೈದು ವರ್ಷಗಳ ಹಿಂದೆ ಪ್ರತಿಷ್ಠಾಪಿಸಲಾಗಿತ್ತು.
ಯಾವುದೇ ತೊಂದರೆ ಇರದ ರೀತಿ ಎಲ್ಲವೂ ಸರಿಯಾಗಿ ನಡೆದುಕೊಂಡು ಹೋಗುತ್ತಿದ್ದ ವೇಳೆ ಕಳೆದ ಐದು ವರ್ಷಗಳ ಹಿಂದೆ ಮೂರ್ತಿಗೆ ಚಪ್ಪಲಿ ಹಾರ ಹಾಕಿದ್ದರು. ಆಗ ದೂರು ನೀಡಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ವಿಷ್ಣು ಸೇನಾ ಸಮಿತಿ ಮುಂದಾಗದೆ ರಾಜಿ ಮಾಡಲಾಗಿತ್ತು. ಇದೀಗ ಪುನಃ ದುಷ್ಕರ್ಮಿಗಳು ಮೂರ್ತಿಯನ್ನೇ ಕಿತ್ತುಕೊಂಡು ಹೋಗಿದ್ದಾರೆ. ಈ ಬಗ್ಗೆ ಪೊಲೀಸ್ನವರು ಸೂಕ್ತ ತನಿಖೆಯ ಮೂಲಕ ಘಟನೆಗೆ ಕಾರಣವಾದವರನ್ನ ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿದರು. ಈ ವೇಳೆ ಸ್ಥಳೀಯ ಪುರಸಭಾ ಸದಸ್ಯ ಕವಿತಾ ರಾಜು ಸೇರಿ ಇತರರು ಇದ್ದರು.
ಬಾಗೂರು ರೋಡ್ನಲ್ಲಿ ಇದೊಂದು ಹಳ್ಳಿ ಮರ ಮತ್ತು ಬೇವಿನ ಸಸಿ ಹುಟ್ಟಿತ್ತು. ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿತ್ತು. ಆಗ ನಾವು ಈ ಏರಿಯಾ ಜನ ಎಲ್ಲ ಸೇರಿ ಒಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಒಂದು ವಿಷ್ಣು ಸೇನಾ ಸಮಿತಿ ಅಂತ ಹೇಳಿ ಕಟ್ಕೊಂಡು ನಾನೇ ಅಧ್ಯಕ್ಷ ಆಗಿ ಡಿಶ್ ಕುಮಾರ್ ಅಂತ ನನ್ನ ಹೆಸರು, ಎಲ್ಲ ಸೇರ್ಕೊಂಡು ಇದನ್ನು ಉದ್ಘಾಟನೆ ಮಾಡಿ ಎಲ್ಲ ಈ ಏರಿಯಾದಾಗ ಮಾಡಿದ್ವಿ. ಈಗ ಅಲ್ಲಿಂದ ಇಪ್ಪತ್ತೈದು ವರ್ಷದಿಂದ ಏನೂ ಆಗಿರಲಿಲ್ಲ. ಈಗ ಒಂದು ಐದು ವರ್ಷದಿಂದ ಒಂದು ಸರಿ ಚಪ್ಪಲಿ ಹಾರ ಹಾಕಿದ್ರು. ಆಗ ನಾವೆಲ್ಲ ಸೇರ್ಕೊಂಡು ಇದು ಮಾಡಿ ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೇಳಿ ಇದು ಮಾಡಿದ್ವಿ. ಯಾರೋ ಏನೋ ಆಗಿದೆ ಬಿಡಿ, ಆಗ ಒಂದು ಸ್ವಲ್ಪ ಬೇರೆ ಬೇರೆ ಥರ ಇತ್ತು. ಅದರಿಂದ ನಾವೇ ಎಲ್ಲ ಪ್ರತಿಷ್ಠಾಪನೆ ಮತ್ತೆ ಪುನರ್ವಚನೆ ಮಾಡಿಸಿ ಎಲ್ಲ ಮಾಡಿ ಪ್ರತಿಷ್ಠಾಪನೆ ಮಾಡ್ಕೊಂಡು ಮತ್ತು ಈಗ ಏನಾಗಿದೆ ಅಂದರೆ ಗಣಪತಿ ಇದ್ದಂಥ ಗಣಪತಿಯ ಕಿತ್ಕೊಂಡು ಹೋಗಿದ್ದಾರೆ. ಯಾರು ಏನು ಅನ್ನೋದು ಗೊತ್ತಿಲ್ಲ. ಗೋಪುರ ಇತ್ತು, ಗೋಪುರ ಎಲ್ಲ ಒಡೆದು ನಿನ್ನೆ ನೈಟು ಇದನ್ನು ದುಷ್ಕರ್ಮಿಗಳು ಈ ಥರ ಇದು ಮಾಡಿದ್ದಾರೆ. ಇದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಆಗಬೇಕು ಮತ್ತು ಅವರಿಗೆ ಶಿಕ್ಷೆ ಆಗಬೇಕು. ಅವ್ರನ್ನ ಗುರುತಿಸಿ ಶಿಕ್ಷೆ ಕೊಡಿಸಿ ಅಂತೇಳಿ ನಾವು ವಿಷ್ಣು ಸೇನಾ ಸಮಿತಿ ಮತ್ತು ಈ ಏರಿಯಾದ ಎಲ್ಲ ಜನ ಸೇರಿ ನಾವು ವಿನಂತಿಸ್ತೇವೆ.
ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಿದ್ದು.
ಕೇಂದ್ರದಲ್ಲಿ ಎನ್ಡಿಎ ಮೈತ್ರಿಕೂಟದ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಜೆಡಿಎಸ್ ಸಂಸದ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿಯವರು ಕೇಂದ್ರದ ಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಹುಲಿಕೆರೆ ಗ್ರಾಮದಲ್ಲಿ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಪಟಾಕಿಯನ್ನ ಸಿಡಿಸಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವವನ್ನು ಆಚರಿಸಿದರು.
ದೇಶದ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಅಧಿಕಾರವನ್ನು ಸ್ವೀಕರಿಸಿದ್ದು ಮತ್ತು ಎಚ್ ಡಿ ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸುತ್ತಿದ್ದಂತೆ ಒಂದೆಡೆ ಜಮಾಯಿಸಿದ ಕಾರ್ಯಕರ್ತರು ಜೆಡಿಎಸ್ ಮತ್ತು ಬಿಜೆಪಿ ಪರ ಘೋಷಣೆಗಳನ್ನು ಕೂಗುವ ಮೂಲಕ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಪತ್ತಿನ ನಿರ್ದೇಶಕ ಎಚ್ ಪಿ ಸಂಪತ್ ಕುಮಾರ್ ಮಾತನಾಡಿ, ನಿರೀಕ್ಷೆಯಂತೆ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಎನ್ಡಿಎ ಮೈತ್ರಿಕೂಟದ ಸರ್ಕಾರ ಹೆಚ್ಚು ಒತ್ತು ನೀಡಲಿದ್ದು, ಈ ಸರ್ಕಾರದಲ್ಲಿ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುವ ನಮ್ಮ ನಾಯಕರಾದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕೃಷಿ ಖಾತೆ ನೀಡಿದರೆ ದೇಶದ ರೈತರಿಗೆ ಹೆಚ್ಚು ಅನುಕೂಲವಾಗಲಿದೆ ಮತ್ತು ಕೃಷಿ ಕ್ಷೇತ್ರದಲ್ಲಿ ಹೆಚ್ಚು ಸುಧಾರಣೆ ತರಬಹುದೆಂದರು.
ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆಶಾದೇವಿ ಪ್ರಕಾಶ್, ಹೊನ್ನಮ್ಮ ಧರಣಿ ಕುಮಾರ್, ಮುಖಂಡರಾದ ತೋಟಿ ನಾಗರಾಜ್, ಉದ್ಯಮಿ Jagadish, Doreswamy, Mohammed Javeed, H B Rangaswamy, N S Girish, Manjunath, Yellappa, Honnegowda, Patel Kumar, Akku, N R Shivakumar, Kripashankar, M S Suresh, Chhaya Krishnamurthy, Appaji, Shivanna, Chandregowda, Nagamani Prakash, Renuka Rangaswamy, ಯುವ ಮುಖಂಡ ಜಂಬೂರು ಮಹೇಶ್, ನಾಗೇಶ್, ರಾಜೇಶ್, ಸೋಮೇಗೌಡ, ಮಂಜೇಗೌಡ, ನಟರಾಜ್, ಪ್ರಶಾಂತ್, ಗೋವಿಂದೇಗೌಡ, ವಿಜಯಕುಮಾರ್, ಆನಂದ್, ಮೂಡಲಗಿರಿಗೌಡ, ಶಿವರಾಜ್, ಮಲ್ಲೇಶ್, ಗಣೇಶ್, ಅಭಿ, ತಿಮ್ಮೇಗೌಡ, ಬಿಜೆಪಿ ಶಂಕರಣ್ಣ, ಸತೀಶ್, ರಂಗೇಗೌಡ, ಪುನೀತ್, ರಂಜನ್, ತೇಜು, ಜೀವನ್, ಬೋರಲಿಂಗೇಗೌಡ, ಪ್ರಜ್ವಲ್, ಪವನ್, ಕೃಷ್ಣೇಗೌಡ, ರೋಹಿತ್, ಶಂಕರೇಗೌಡ, ಸಿದ್ದಪ್ಪ, ನಿಂಗರಾಜು, ಪುಟ್ಟರಾಜು ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ತಾಲೂಕಿನ ಹಿರಿಸಾವೆಯಲ್ಲಿ ಹೆಬ್ಬಾರಮ್ಮ ದೇವರನ್ನ ಶನಿವಾರ ವಿವಿಧ ಪುಷ್ಪಗಳಿಂದ ಅಲಂಕಾರ ಮಾಡಿ ಹಿರಿಸಾವೆ ಮತ್ತು ದೇವರ ತವರು ಮನೆಯಿಂದ ಹೊನ್ನೇನಹಳ್ಳಿ ಗ್ರಾಮಗಳ ಪ್ರಮುಖ ಬೀದಿಗಳಲ್ಲಿ ಭಕ್ತರು ವಿಜೃಂಭಣೆಯಿಂದ ಮೆರವಣಿಗೆಯನ್ನ ಮಾಡಿದರು.
ಹೆಬ್ಬಾರಮ್ಮನ ಉತ್ಸವದ ಸಲುವಾಗಿ ದೇವರು ಆಗಮಿಸುವ ಗ್ರಾಮದ ಬೀದಿಗಳಲ್ಲಿ ಭಕ್ತರು ರಂಗೋಲಿಯನ್ನ ಬಿಟ್ಟು ತಳಿರು ತೋರಣಗಳನ್ನ ಕಟ್ಟಿದ್ದರು. ಮೆರವಣಿಗೆಗೂ ಉದ್ದಕ್ಕೂ ಈಡುಗಾಯನ್ನ ಹೊಡೆದು ಕರ್ಪೂರವನ್ನ ಹಚ್ಚಿ ಭಾವಭಕ್ತಿಯಿಂದ ದೇವರ ಉತ್ಸವವನ್ನು ನಡೆಸಿಕೊಟ್ಟರು. ಹೊನ್ನೇನಹಳ್ಳಿ ಗ್ರಾಮಕ್ಕೆ ದೇವಿಯು ಆಗಮಿಸಿದಾಗ ಗಂಧದ ಧೂಪದೊಂದಿಗೆ ಸ್ವಾಗತಿಸಿದರು. ದೇವರು ಸಾಗುವ ದಾರಿಯುದ್ದಕ್ಕೂ ಹೂವನ್ನ ಹಾಕಿ ಮೆರವಣಿಗೆಯನ್ನ ನಡೆಸಿದರು. ಸಾವಿರಾರು ಭಕ್ತರು ಮಡಿಲಕ್ಕಿ ಹರಕೆಯ ವಸ್ತುಗಳನ್ನು ದೇವಿಗೆ ಅರ್ಪಿಸಿದರು. ಬೆಳಗ್ಗೆ ಹಿರಿಸಾವಿಯ ಕೆರೆಯ ಮುಂದೆ ಇರುವ ದೇವಸ್ಥಾನದಲ್ಲಿ ಸುಡು ಬಿಸಿಲಿನಲ್ಲಿ ದೇವರ ಮೆರವಣಿಗೆ ಪ್ರಾರಂಭವಾಯಿತು.
ಬರಿಗಾಲಿನಲ್ಲಿ ದೇವರ ಹಿಂದೆ ಭಕ್ತರ ನಡಿಗೆ ಹಾಕಿದರು. ಭಕ್ತರು ದೇವಿಗೆ ಹಲವು ಧಾನ್ಯಗಳನ್ನು ಪಡಿರೂಪದಲ್ಲಿ ನೀಡಿದರು. ದೇವರಿಂದ ಹೊಂಬಾಳೆಯನ್ನು ಪ್ರಸಾದವಾಗಿ ಸ್ವೀಕರಿಸಿದರು. ಈ ಎರಡೂ ಗ್ರಾಮಗಳಲ್ಲಿ ಒಂದು ವಾರ ಚೌಡೇಶ್ವರಿ ಹಬ್ಬವನ್ನು ಆಚರಿಸುತ್ತಾರೆ. ಇಂದು ಹೆಬ್ಬಾರಮ್ಮನ ಹಬ್ಬದ ಆಚರಣೆಯನ್ನ ಮಾಡಿದರು. ಎರಡೂ ಗ್ರಾಮಗಳಲ್ಲಿ ದೇವಿಯ ಉತ್ಸವ ಮತ್ತು ದರ್ಶನ ಪಡೆಯುವವರಿಗೆ ಉಪವಾಸ ಮಾಡಿ ನಂತರ ಊಟ ಮಾಡಿದರು. ವರ್ಷದಲ್ಲಿ ಒಂದು ದಿವಸ ಮಾತ್ರ, ಅಂದರೆ ಗ್ರಾಮ ದೇವತೆಯ ಹಬ್ಬದ ದಿನದಲ್ಲಿ ಶನಿವಾರದಂದು ಹೆಬ್ಬಾರಮ್ಮ ದೇವರು ತವರು ಮನೆಯಾದ ಹೊನ್ನೇನಹಳ್ಳಿಗೆ ಮೆರವಣಿಗೆಯಲ್ಲಿ ಹೋಗುತ್ತದೆ. ಮಧ್ಯಾಹ್ನ ಗ್ರಾಮಕ್ಕೆ ಆಗಮಿಸಿ ಭಕ್ತರಿಗೆ ದರ್ಶನವನ್ನ ನೀಡಿ ಸಂಜೆ ವೇಳೆಗೆ ಹಿರೇಸಾವೆ ಗ್ರಾಮಕ್ಕೆ ಹಿಂದಿರುಗುತ್ತದೆ. ಗ್ರಾಮ ದೇವತೆಯಾದ ಚೌಡೇಶ್ವರಿಯ ಹಬ್ಬವಾಗಿದ್ದರೂ ಭಕ್ತರು ಹೆಚ್ಚು ಭಯ ಮತ್ತು ಭಕ್ತಿಯಿಂದ ಹೆಬ್ಬಾರಮ್ಮ ದೇವರ ಉತ್ಸವ ಮತ್ತು ದರ್ಶನ ಮಾಡುವುದು ವಿಶೇಷವಾಗಿದೆ.
ಧರ್ಮವು ಪ್ರತಿಯೊಬ್ಬರಿಗೂ ಶಿಕ್ಷಣವನ್ನ ನೀಡುತ್ತದೆ ಮತ್ತು ಜೀವನದ ಧಾರ್ಮಿಕ ದೃಷ್ಟಿಯನ್ನ ಬೆಳೆಸುವುದರ ಮೂಲಕ ಆತ್ಮವಿಶ್ವಾಸವನ್ನ ಬೆಳೆಸುತ್ತದೆ. ಹೀಗೆ ಧರ್ಮವು ಒಂದು ಜ್ಯೋತಿಯಂತೆ ಪ್ರಜ್ವಲಿಸುವುದರ ಮೂಲಕ ಸಮಾಜವನ್ನ ಬೆಳಗುತ್ತದೆ, ಮನುಷ್ಯರ ಮನಸ್ಸು ಮತ್ತು ಹೃದಯಗಳನ್ನ ಪ್ರಕಾಶಿಸುತ್ತದೆ ಎಂದು ತುಮಕೂರಿನ ಅತ್ತಿಮಬ್ಬೆ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥೆ ಬ್ರಹ್ಮಚಾರಿಣಿ ಬನಜಾದೀದಿ ಹೇಳಿದರು.
ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ ದಿಗಂಬರ ಜೈನ ಮಹಾಸಂಸ್ಥಾನ ಮಠ ಶ್ರುತಕೇವಲಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಜೈನ ಬಡ ವಿದ್ಯಾರ್ಥಿಗಳಿಗಾಗಿ ಆರಂಭಗೊಂಡ ಕಾಳಲದೇವಿ ಕನ್ಯಾಶ್ರಮವನ್ನು ಭಾನುವಾರ ಉದ್ಘಾಟಿಸಿ ಮಾತನಾಡಿದ ಅವರು, ಧರ್ಮ ಒಂದು ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಸಂಸ್ಕೃತಿಯ ಅಂಗವಾಗಿದೆ. ಇದು ವ್ಯಕ್ತಿಯ ಜೀವನದ ಅತ್ಯುತ್ತಮ ದಿಕ್ಸೂಚಿಯಾಗಿದ್ದು ಸಮಾಜವನ್ನು ಸುಧಾರಿಸುತ್ತದೆ. ನೀತಿ, ತತ್ವ, ಶ್ರದ್ಧೆ, ಆದರ್ಶಗಳ ಮೂಲಕ ಮನುಷ್ಯನ ಜೀವನವನ್ನು ನಿರ್ದಿಷ್ಟಗೊಳಿಸುತ್ತದೆ. ಧರ್ಮವು ಜ್ಯೋತಿ ಇದ್ದಂತೆ ಯಾವಾಗಲೂ ಧರ್ಮಜ್ಯೋತಿ ಪ್ರಜ್ವಲಿಸುವಂತೆ ವಿದ್ಯಾರ್ಥಿಗಳಲ್ಲಿ ಸಂಸ್ಕಾರಯುತ ಶಿಕ್ಷಣ ನೀಡಬೇಕೆಂದರು. ಧರ್ಮವು ಆತ್ಮನ ಅನುಭವವನ್ನು ಮತ್ತು ಆತ್ಮದ ಮೇಲಿನ ಆಳವಾದ ಅರಿವನ್ನು ಮೂಡಿಸುತ್ತದೆ. ಅದರ ಮೂಲಕ ಸಮಾಜಕ್ಕೆ ಉತ್ತಮ ಮಾರ್ಗದರ್ಶನವನ್ನು ಒದಗಿಸುತ್ತದೆ. ಈ ರೀತಿಯ ಧರ್ಮದ ಅನುಸರಣೆ ಮತಧರ್ಮದ ಮುಖ್ಯ ಉದ್ದೇಶವು ಮನುಷ್ಯನ ಆಂತರಿಕ ಮೌಲ್ಯಗಳನ್ನು ಬೆಳೆಸುವುದು ಮತ್ತು ಅವನ ಜೀವನವನ್ನು ಉತ್ತಮವಾಗಿ ಮಾಡುವುದು. ಸಮಾಜದಲ್ಲಿ ಅನ್ಯೋನ್ಯ ಪ್ರೇಮ, ತಾಳ್ಮೆ, ಸಹಾನುಭೂತಿಗಳನ್ನು ಉತ್ತೇಜಿಸುತ್ತದೆ ಎಂದು ತಿಳಿಸಿದರು.
ಮಹಾರಾಷ್ಟ್ರದ ಕಿರಣ ರವೀಂದ್ರ ಪಾಟೀಲ್ ಮಾತನಾಡಿ, ನೈತಿಕ ಮತ್ತು ಸಂಸ್ಕಾರಯುತ ಶಿಕ್ಷಣ ಅತ್ಯಂತ ಮುಖ್ಯವಾದದ್ದು. ಇಂದು ವಿದ್ಯಾರ್ಥಿಗಳಿಗೆ ಸಾಮಾಜಿಕ ಜವಾಬ್ದಾರಿ, ಮೌಲಿಕ ಮೌಲ್ಯಗಳನ್ನು ಕಲಿಸುವುದರ ಜೊತೆಗೆ ಸಮಾಜದಲ್ಲಿ ಉತ್ತಮ ನಾಗರಿಕರಾಗಲು ಸಹಕಾರಿಯಾಗುತ್ತದೆ. ನೈತಿಕ ಮತ್ತು ಸಾಂಸ್ಕೃತಿಕ ಪರಿಚಯ ಮತ್ತು ಅವುಗಳ ಪ್ರಭಾವವನ್ನು ಅರಿಯುವ ಅವಕಾಶವನ್ನು ನೀಡುತ್ತದೆ. ಹೀಗೆ ನೈತಿಕ ಮತ್ತು ಸಾಂಸ್ಕೃತಿಕ ಶಿಕ್ಷಣ ವಿದ್ಯಾರ್ಥಿಗಳ ನಿಜವಾದ ವಿಕಾಸಕ್ಕೆ ಕಾರಣವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ತುಮಕೂರಿನ ಅತ್ತಿಮಬ್ಬೆ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥೆ ಬ್ರಹ್ಮಚಾರಿಣಿ ಜಲಜಾದೀದಿ ಹಾಗೂ ಮಹಾರಾಷ್ಟ್ರದ ಕಿರಣ ರವೀಂದ್ರ ಪಾಟೀಲ್ ರವರು ಆಶ್ರಮದ ವಿದ್ಯಾರ್ಥಿಗಳ ಶೈಕ್ಷಣಿಕ ವ್ಯವಸ್ಥೆಗೆ ಪ್ರತಿ ವರ್ಷ ತಲಾ ಒಂದು ಲಕ್ಷ ರೂಪಾಯಿಗಳನ್ನು ದಾನವಾಗಿ ನೀಡುವುದಾಗಿ ಘೋಷಿಸಿದರು. ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಉದ್ಯಮಿ ಟಿ ಪ್ರಸನ್ನಕುಮಾರಿ, ಎಸ್ಟಿಜೆಎಂ ಐಎಸಿ ಟ್ರಸ್ಟ್ ಕಾರ್ಯಾಧ್ಯಕ್ಷ ಎಚ್ಪಿ ಅಶೋಕ್ ಕುಮಾರ್, ಶ್ರವಣಬೆಳಗೊಳ ದಿಗಂಬರ ಜೈನ ಸಂಸ್ಥಾನ ಸಮಾಜದ ಅಧ್ಯಕ್ಷ ಜಿಪಿ ಪದ್ಮಕುಮಾರ್, ಶ್ರುತಕೇವಲಿ ಎಜುಕೇಷನ್ ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿ ಪುಟ್ಟರಾಜ್, ಕೂಷ್ಮಾಂಡಿನಿ ಜೈನ ಮಹಿಳಾ ಸಮಾಜದ ಅಧ್ಯಕ್ಷೆ ಮಹಾಲಕ್ಷ್ಮಿ ಪ್ರಮೋದ್ ಕುಮಾರ್, ಚನ್ನರಾಯಪಟ್ಟಣ ಜೈನ ಮಹಿಳಾ ಸಮಾಜದ ಅಧ್ಯಕ್ಷೆ ಯಶೋಧ ನಾಗರಾಜ್, ಮೈಸೂರು ಜೈನ ಮಹಿಳಾ ಸಮಾಜದ ಅಧ್ಯಕ್ಷೆ ಲತಾ ಸುದರ್ಶನ್, ಜೈನ ಮಂಡ್ಯ ಮಹಿಳಾ ಸಮಾಜದ ಅಧ್ಯಕ್ಷೆ ಪೂರ್ಣಿಮಾ, ಬೆಳ್ಳೂರು ಜೈನ ಮಹಿಳಾ ಸಮಾಜದ ಅಧ್ಯಕ್ಷೆ ಲಲಿತಾ ಪ್ರಸನ್ನಕುಮಾರಿ ಮುಂತಾದವರಿದ್ದರು.
ಪ್ರಭಾವವನ್ನು ಬೆಳಕಿಗೆ ತಂದಂತಹ ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರಿಗೆ ಇಡೀ ನಮ್ಮ ಜೈನ ಧರ್ಮದ ಪರವಾಗಿ ಇಚ್ಛಾಮಿಯನ್ನು ಸಲ್ಲಿಸುತ್ತಾ, ಈ ದಿನ ಶ್ರುತ ಕೇವಲಿ ಟ್ರಸ್ಟ್ನಿಂದ ಕಾಳಲಾದೇವಿ ಕನ್ಯಾಶ್ರಮವನ್ನು ಸ್ಥಾಪಿಸಲು ಜೈನ ಧರ್ಮ ಉಳಿವಿಗಾಗಿ ಶ್ರಮಿಸುತ್ತಿರುವಂತಹ ಧರ್ಮ ಬಂಧುಗಳಿಗೆ ನಮ್ಮ ಜೈನ ಧರ್ಮ ಶ್ರಮಿಸುತ್ತಿರುವುದು ಶ್ಲಾಘನೀಯ. ಇಂತಹ ಒಂದು ಕಾರ್ಯಕ್ರಮಕ್ಕೆ ಆಶೀರ್ವಾದವನ್ನು ಬೇಡುತ್ತಾ ಶ್ರವಣಬೆಳಗೊಳದ ಕ್ಷೇತ್ರವನ್ನು ಹೆಚ್ಚಿನ ಅಭಿವೃದ್ಧಿಗ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಕೈಗೆತ್ತಿಕೊಂಡು ಜೈನ ಧರ್ಮದ ಉಳಿವಿಗಾಗಿ ಮಹಾ ಸತ್ಕಾರ್ಯವನ್ನು ಹಮ್ಮಿಕೊಂಡು ಶ್ರೀಮದ್ ಅಭಿನವ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತಾರೆ. ಇಂತಹ ಮಹಾಸ್ವಾಮೀಜಿಯವರಿಗೂ ಕೂಡ ನಮ್ಮ
ನಾವೆಲ್ಲ ಎಲ್ಲಿಗೆ ಹೋಗ್ಬೇಕು? ಮೋಕ್ಷಕ್ಕೆ ಹೋಗ್ಬೇಕು ಅಲ್ವಾ? ಅದೊಂದೇ ನಮ್ಮ ಮಾರ್ಗ, ಅದೊಂದೇ ಅಲ್ ಅದೊಂದೇ ನಮ್ಮ ಜಾಗ. ಇದೆಲ್ಲ ನಮ್ಮನೆ ನಮ್ಮನೆ ಅಂತ ನಾವೆಲ್ಲ ಅನ್ಕೊಂಡಿದೀವಿ. ಇದೆಲ್ಲ ಸುಮ್ಮನೆ, ಇದೆಲ್ಲ ಸುಮ್ಮನೆ. ಈಗ ನಾವು ಹೊತ್ತಿರ್ತಕ್ಕಂಥ ಈ ಬಾಡಿ ಏನಿದೆಯಲ್ಲ, ಈ ಶರೀರ ಇದೆ ನಮ್ದೆಲ್ಲ, ಎಲ್ಲ ಪುಟ್ಕಲ. ನಡೆ ಎಂಟು ಗಂಟೆ, ಬೆಳಿಗ್ಗೆ ಎಂಟು ಗಂಟೆಗೆ ಅಲ್ಲಿ ನೆಲದ ಮೇಲೆ ಕಾಲಿಡಕ್ಕೆ ಸಾಧ್ಯ ಇಲ್ಲ, ಆ ಥರ ತಾಪಮಾನ ಅಲ್ಲಿ. ನಮ್ಮ ಹತ್ರ ನೋಡಿ ಆರಾಮಾಗಿ ಬೆಟ್ಟ ಹತ್ತೀವಲ್ಲ ನಾವು, ಚಪ್ಪಲ್ ಹಾಕೊಂಡು ಹತ್ತೀವ? ಇಲ್ಲ. ಹಾಗೆ ಅಷ್ಟು ಸಮಶೀತೋಷ್ಣ ಪ್ರದೇಶ ನಮ್ಮ ಕರ್ನಾಟಕ. ಅಂತ ಕರ್ನಾಟಕದಲ್ಲಿ ಜನ್ಮ ತಾಳಿದೀವಿ. ಆಗಾಗ ಈ ಕ್ಷೇತ್ರದ ಸಂಪರ್ಕ ನಮ್ಗೆ ಸಿಗುತ್ತೆ. ನಾವೆಲ್ಲ ಪುಣ್ಯಜೀವಿಗಳು.
ಮೊದಲು ನಾವು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಮಿಥ್ಯಾತ್ವ ಬಿಡ್ಬೇಕು, ಸಮ್ಯತ್ವನ ಗಟ್ಟಿಯಾಗಿ ಇಟ್ಕೊಳ್ಬೇಕು. ಸಮ್ಯತ್ವ ಅಂದ್ರೆ ಏನಪ್ಪ? ಜಿನದೇವನೇ ದೇವ, ಜಿನಶಾಸ್ತ್ರವೇ ಶಾಸ್ತ್ರ, ಜಿನ ಮುನಿಗಳೇ ಗುರುವೆನಗೆ, ನೆನೆವೇನು ಮತ್ತೊಂದ ಕನಸು ಮನಸ್ಸಿನೊಳು ಜಿನಪತಿಯೇ ನೀನೆನ್ನ ಪರೆಯು. ಆ ಜಿನ ಭಗವಂತನ ಬಿಟ್ರೆ ಇನ್ಯಾವುದು ನನಗೆ ಶರಣಿಲ್ಲ. ಪಂಚಗುರು ಶರಣವೇ ಶರಣ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಪಟ್ಟಣದ ಬಾಗೂರು ರಸ್ತೆಯಲ್ಲಿನ ಅರಳಿ ಮರದ ಬಳಿ ಪ್ರತಿಷ್ಠಾಪಿಸಲಾಗಿದ್ದ ಗಣೇಶ ಮೂರ್ತಿ ನಾಪತ್ತೆ, ದುಷ್ಕರ್ಮಿಗಳಿಂದ ಕಳವು, ಸ್ಥಳದಲ್ಲಿ ಬಿಗುವಿನ ವಾತಾವರಣ. ಸ್ಥಳಕ್ಕಾಗಮಿಸಿದ ಪೊಲೀಸ್ನವರು ತನಿಖೆಯನ್ನ ಕೈಗೊಂಡು ದುಷ್ಕರ್ಮಿಗಳನ್ನ ಬಂಧಿಸುವಂತೆ ಸ್ಥಳೀಕರ ಆಗ್ರಹ. ದೇಶದಲ್ಲಿ ಎನ್ಡಿಎ ಮೈತ್ರಿಕೂಟದ ಸರ್ಕಾರ ಅಸ್ತಿತ್ವಕ್ಕೆ ಮೈತ್ರಿ ಪಕ್ಷವಾದ ಜೆಡಿಎಸ್ ಪಕ್ಷದಿಂದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕಾರ. ನುಗ್ಗೇಹಳ್ಳಿಯಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಕಾರ್ಯಕರ್ತರು, ಮುಖಂಡರು. ತಾಲೂಕಿನ ಹಿರಿಸಾವೆ ಹೊನ್ನೇನಹಳ್ಳಿಯಲ್ಲಿ ಹೆಬ್ಬಾರಮ್ಮನ ಉತ್ಸವ. ಹೊನ್ನೇನಹಳ್ಳಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾಗಿ ನಡೆದ ಉತ್ಸವ, ನೂರಾರು ಭಕ್ತರು ಭಾಗಿ. ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ ಬಡ ಜೈನ ವಿದ್ಯಾರ್ಥಿಗಳಿಗಾಗಿ ಕಾಳಲಾದೇವಿ ಕನ್ಯಾಶ್ರಮ ಉದ್ಘಾಟನೆ. ಧರ್ಮವು ಪ್ರತಿಯೊಬ್ಬರಿಗೂ ಶಿಕ್ಷಣವನ್ನ ನೀಡುತ್ತದೆ ಮತ್ತು ಜೀವನದ ಧಾರ್ಮಿಕ ದೃಷ್ಟಿಯನ್ನ ಬೆಳೆಸುವ ಮೂಲಕ ಆತ್ಮವಿಶ್ವಾಸ ಬೆಳೆಸುತ್ತದೆ ಎಂದ ಉದ್ಘಾಟಕರು.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.